ತಗೊಳಪ್ಪ.
ಅಕ್ಕ. ಹ್ಮ್ ಹ್ಮ್
Thank you. ನಮ್ಮ ಹಳ್ಳಿ ಮನೆಗೆ ಯಾರೇ ಬರ್ಲಿ, ಒಂದ್ ತುತ್ತಾದ್ರೂ ತಿನ್ಕೊಂಡು ಹೋಗಿ ಅಂತ ನಮ್ಮತ್ತೆ ಹಠ ಮಾಡ್ತಿದ್ರು.
ನಮ್ಮ ಕಡೆ ದಾರಿಲಿ ಯಾರೇ ಸಿಗ್ಲಿ ಟ್ರ್ಯಾಕ್ಟ್ರಲ್ಲಿ ಕುಂಡ್ರಿಸ್ಕೊಂಡು ಜೋರು ಸೌಂಡಲ್ಲಿ ಜಾನಪದ ಸಾಂಗ್ ಕೇಳ್ಕೊಂಡು ನಮ್ಮಮ್ಮ ಕಟ್ಕೊಟ್ಟಿರೋ ಬುತ್ತಿನ ಹಂಚ್ಕೊಂಡು ತಿಂತಾ ಇದ್ರೆ ಸ್ವರ್ಗ.
ಭಾನುವಾರ ಬಂತು ಅಂದ್ರೆ ಸಾಕು, ನಮ್ಮ ಅಜ್ಜಿ ನಮ್ ತಲೆಗೆಲ್ಲ ಎಣ್ಣೆ ಹಾಕಿ ಹಂಡೆಯಲ್ಲಿ ನೀರ್ ಕಾಯಿಸಿ ಸ್ನಾನ ಮಾಡಿಸ್ತಿದ್ಲು.
ನಮಗಂತೂ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ಜೊತೆ ಸೇರ್ಕೊಂಡು ಬಾವಿಗೆ ಬಿದ್ವಿ ಅಂದ್ರೆ ಅವತ್ತು ಅದೇ ಸ್ನಾನ.
ಹೌದು, ಕರೆಕ್ಟು. ನನ್ ತಾತನ್ ಹೆಗಲ ಮೇಲೆ ಕೂತ್ಕೊಂಡು ಸಂತೆಗೆ ಹೋಗಿ ಅಲ್ಲೇನಾದ್ರೂ ಚೌಕಾಸಿ ಮಾಡ್ದೆ ಅಂತ ಇಟ್ಕೊಳ್ಳಿ, ನಾನೇ ರಾಣಿ.
ಅಮ್ಮ, ನಾವ್ ರಜಕ್ಕೆ ಅಂತ ಊರಿಗೆ ಹೋದಾಗ ಸೋದ್ರತ್ತೆ ಮಕ್ಳ ಜೊತೆಲ್ಲ ಸೇರ್ಕೊಂಡು ಜಗ್ಲಿ ಮೇಲೆ ಕುತ್ಕೊಂಡು ಹೂ ಕಟ್ತಾ ಇದ್ವಿ. ನಮ್ ಚಿಕ್ಕಮ್ಮ ನಿಮ್ ಹುಡ್ಗಿರ್ದೆಲ್ಲ ಇದೇ ಕೆಲ್ಸ ಆಯ್ತು ಅಂತ ರೇಗಿಸ್ತಾ ಇದ್ರು.
ಬಂಧು ಬಳಗದ ಪ್ರೀತಿ ಗೊತ್ತಾಗ್ಬೇಕು ಅಂತಂದ್ರೆ ನಮ್ಗಳು ಊರಿಗೆ ಹೋಗ್ಲೇಬೇಕು.
ಹೌದು, ನಮ್ಮವ್ರ ಜೊತೆ ಇದ್ರೆ ಲೈಫ್ ಎಷ್ಟು ಚಂದ ಅಲ್ವಾ?
ರೈಲು ಸಂಖ್ಯೆ ಐದು ಎಂಟು ಒಂದು ಸೇರಲಿದೆ.
ಸಂಬಂಧಗಳ ಬೇರನ್ನ ಗಟ್ಟಿ ಮಾಡೋಕೆ ಬರ್ತಾ ಇದೆ ಹೊಸ reality show white gold Naavu Nammavaru, August ಎರಡರಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತಕ್ಕೆ.